Elavarige ಸೊಪ್ಪಿನ ಚಟ್ನಿ ಪುಡಿಯನ್ನು ಹಾಕಿ ಚೌಕಾಕಾರದಲ್ಲಿ ಪರೋಟವನ್ನು ಮಾಡುವ ಬಗೆಯನ್ನು ಹೇಳ್ತೇನೆ. ಇದಕ್ಕೆ ಮಾಮೂಲಿ ಚಪಾತಿ ಅಥವಾ ಪರೋಟ ಮಾಡಲು ಕಲಿಸ್ಕೊಳ್ಳುವ ಹಾಗೆ ಗೋಧಿ ಹಿಟ್ಟು, ನೀರು, ಉಪ್ಪು ಹಾಕಿ ಮೆದುವಾಗಿ ಹಿಟ್ಟನ್ನು ಕಲಿಸ್ಕೊಂಡು ಸಾಮಾನ್ಯ ಗಾತ್ರದ ಉಂಡೆಗಳನ್ನಾಗಿ ಮಾಡಿಕೊಂಡು ಅದನ್ನು ಮಧ್ಯಮ ಹದದ ದಪ್ಪ ಇರುವಂತೆ ಚಪಾತಿಯನ್ನು ಲಟ್ಟಿಸ್ಕೊಳ್ಬೇಕು. ತೀರ ತೆಳು ಇರಬಾರ್ದು, ತೀರ ದಪ್ಪನೂ ಇರಬಾರ್ದು. ಇದಕ್ಕೆ ಮಧ್ಯದಲ್ಲಿ ಒಂದು ಚಮಚ ಅಷ್ಟು Elavarige ಸೊಪ್ಪಿನ ಚಟ್ನಿ ಪುಡಿಯನ್ನು ಹಾಕಿ ಸ್ವಲ್ಪವೇ ಹದರಿಸ್ಕೊಂಡು ಇದನ್ನು ಈ ರೀತಿಯಲ್ಲಿ ನಾಲ್ಕು ಕಡೆಯಿಂದ ಮಡಿಸ್ಕೊಳ್ಬೇಕು. ಕೊನೆಯ ಒಂದು ಕಡೆಯನ್ನು ಹಿಂಭಾಗದಲ್ಲಿ ಮಡಿಸಿದರೆ ಇದು ಲಟ್ಟಿಸಿ ಅಗಲ ಮಾಡ್ಕೊಳ್ಬೇಕಾದ್ರೆ ಒಡೆದು ಚಟ್ನಿ ಪುಡಿ ಹೊರಗೆ ಬರುವುದಿಲ್ಲ. ಇದನ್ನು ಈ ರೀತಿಯಾಗಿ ಜಾಗ್ರತೆಯಿಂದ ಹಿಟ್ಟನ್ನು ಮುಡಿಸ್ಕೊಳ್ತಾ ಲಟ್ಟಿಸ್ಕೊಂಡು ಕಾದ ಕಾವಲಿಯಲ್ಲಿ ಎರಡೂ ಕಡೆ ತುಪ್ಪವನ್ನು ಸವರಿ ಕಾಸ್ಕೊಳ್ಬೇಕು. ಈ ಚಟ್ನಿ ಪುಡಿ ಮಾಡುವುದನ್ನು ನಾನು ಇನ್ನೊಂದು ವಿಡಿಯೋದಲ್ಲಿ ತೋರಿಸಿದ್ದೇನೆ. ಆ ವಿಡಿಯೋದ ಲಿಂಕನ್ನು ಇದರ ಡಿಸ್ಕ್ರಿಪ್ಷನ್ ಸೆಕ್ಷನ್ನಲ್ಲಿ ಹಾಕಿರ್ತೇನೆ. ಚಟ್ನಿ ಪುಡಿಯನ್ನು ಮಾಡುವುದನ್ನು ಅದರ ಮೂಲಕ ತಿಳ್ಕೊಳ್ಬೋದು. ಈ ರೀತಿಯ ಪರೋಟಕ್ಕೆ ಬೇರೆ ಮಸಾಲೆ ಹಾಕಿದ ಸೈಡ್ ಡಿಶ್ ಏನು ಬೇಕಾಗಿರೋದಿಲ್ಲ. ಇದು ಮೊಸರು, ದಾಲ್ ಮತ್ತು ಉಪ್ಪಿನಕಾಯಿಯೊಂದಿಗೆ ಚೆನ್ನಾಗಿ ಹೊಂದ್ಕೊಳ್ತದೆ.